ಹಾಯ್, ನಾನು ನಿನ್ನೆ ಅಪ್ಡೇಟ್ ಕೊಟ್ಟಿದ್ದೆ ಮನೆಗೆ ಯಾರೋ ಗೆಸ್ಟ್ ಬಂದಿದ್ದಾರೆ ಅಂತ. ಬಟ್ ನನಗೆ ಯಾರು ಗೆಸ್ಟ್ ಬಂದಿದ್ದಾರೆ ಅಂತ ಗೊತ್ತಿರಲಿಲ್ಲ. ಇವಾಗ ಪ್ರೋಮೋ ನೋಡಿದ್ಮೇಲೆ ಗೊತ್ತಾಯಿತು ಅವರು ಶ್ರುತಿ ಅಂತ. ಸೊ ಶ್ರುತಿ ಅವರು ಬಂದು ಕೆಲವೊಂದಿಷ್ಟು ಆ್ಯಕ್ಟಿವಿಟೀಸ್ ಮಾಡಿಸಿದ್ದಾರೆ ಮನೆಯಲ್ಲಿ. ಅದರಲ್ಲಿ ಇವಾಗ ನಾವು ಪ್ರೋಮೋದಲ್ಲಿ ನೋಡಿರೋದು ಒಂದು ಆ್ಯಕ್ಟಿವಿಟಿ ಕೂಡ ಬಿಗ್ ಬಾಸ್ ಕೋರ್ಟ್ ಅಂತ. ಅದರಲ್ಲಿ ನ್ಯಾಯಾಧೀಶರಾಗಿ ಶ್ರುತಿ ಅವರೇ ಇದ್ದಾರೆ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಎತ್ಕೊಂಡು ಬಂದಿದ್ದಾರೆ ಬರೋವಾಗ. ಆ್ಯಂಡ್ ಅದನ್ನು ನ್ಯಾಯಾಧೀಶರ ಸೀಟಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದಾರೆ. ಆ್ಯಂಡ್ ಕಟ್ಕಟೆಯಲ್ಲಿ ಯಾರ್ಯಾರನ್ನ ಕರೆಸ್ಕೋಬೇಕು ಅವ್ರನ್ನೆಲ್ಲ ಕರೆಸ್ಕೊಂಡು ಡಿಬೇಟ್ ಮಾಡಿಕೊಂಡು ಒಂದು ಆ್ಯಕ್ಟಿವಿಟಿ ಮಾಡಿದ್ದಾರೆ. ಸೊ ಇಷ್ಟು ಲೈವಲ್ಲೂ ಆಗಿತ್ತು ಆ್ಯಂಡ್ ಅದನ್ನು ಪ್ರೋಮೋದಲ್ಲೂ ಇವಾಗ ನೋಡಿದ್ದೀವಿ ನಾವು. ಆ್ಯಂಡ್ ಇದು ಬಿಟ್ಟರೆ ಮುಂದಿನ ವಾರ ಫ್ಯಾಮಿಲಿ ವೀಕು, ಸೊ ಸಖತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫ್ಯಾಮಿಲಿ ವೀಕ್ನ ಫನ್ನಾಗಿ ಇವರು, ಅಂದರೆ ಫನ್ ಅಂದರೆ ಹೆಲ್ದಿಯಾಗಿ ಮುಗಿಸಿದ್ರೆ ಸಾಕು. ಬೇರೆ ಬೇರೆ ಫಿಸಿಕಲ್ ಟಾಸ್ಕ್ ಕೊಟ್ಟು ಅಥವಾ ಇನ್ನೊಂದೇನೋ TRPಗೋಸ್ಕರ ಬೇರೆ ಗಿಮಿಕ್ ಎಲ್ಲ ಮಾಡೋದು ಬೇಡ. ಫ್ಯಾಮಿಲಿ ವೀಕ್ ಬರೀ ಫ್ಯಾಮಿಲಿ ವೀಕ್ ಥರನೇ ಇರಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಇವರು ಏನಾದರೂ ಫಿಸಿಕಲ್ ಟಾಸ್ಕ್ ಕೊಟ್ಬಿಟ್ರೆ ಆ ಫ್ಯಾಮಿಲಿ ವೀಕಲ್ಲಿ ಕೂಡ ಚೀರಾಡ್ಕೊಂಡು ಜಗಳ ಆಡಿಕೊಂಡು ಸೊ ಅದೆಲ್ಲ ಕೆಟ್ಟದಾಗಿ ಕಾಣುತ್ತೆ ಅನ್ನೋ ಒಂದಷ್ಟೇ ಥಾಟ್ ಇರೋದು. ಬಟ್ ನೋಡೋಣ ಅವ್ರು ಹೇಗೆಲ್ಲ ಆ್ಯಕ್ಟಿವಿಟೀಸ್ ಕೊಡ್ತಾರೆ ಆ್ಯಂಡ್ ಫ್ಯಾಮಿಲಿ ವೀಕ್ ಹೇಗೆ ಕಂಪ್ಲೀಟ್ ಮಾಡ್ತಾರೆ ಅನ್ನೋದನ್ನು. ಆ್ಯಂಡ್ ನೀವು ಫ್ಯಾಮಿಲಿ ವೀಕಿಗೆ ವೇಟ್ ಮಾಡ್ತಾ ಇದ್ರ ಆ್ಯಂಡ್ ಯಾರು ಫ್ಯಾಮಿಲಿ ಬರೋಕ್ಕೆ ವೇಟ್ ಮಾಡ್ತಾ ಇದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ವಾರದ ಎಲಿಮಿನೇಷನ್ ಬಗ್ಗೆ ಬರೋದಾದರೆ, ಈ ವಾರದ ಎಲಿಮಿನೇಷನ್ ಸುದೀಪ್ ಸರ್ ಇಲ್ಲದೇ ಆಗುತ್ತೆ. ವೀಕೆಂಡ್ ಪಂಚಾಯಿತಿ ಇರಲ್ಲ ಈ ವಾರ. ಲೈಕ್ ನಾವು ಲಾಸ್ಟ್ ಸೀಸನಲ್ಲಿ ನೋಡಿದ್ದೀವಿ ಸುದೀಪ್ ಸರ್ ಇಲ್ಲದೇ ಹೇಗೆಲ್ಲ ಮಾಡ್ತಾರೆ ಎಲಿಮಿನೇಷನ್ ಅಂತ, ಆ ಥರ ಇರುತ್ತೆ. ಇಂಟ್ರೆಸ್ಟಿಂಗ್ ಆಗಿರೋದೇನು ಅಂದರೆ ಕಣ್ಮಣಿ ಬಂದರೆ ಚೆನ್ನಾಗಿರುತ್ತೆ ಅಂತ. ಸೀಸನ್ 8 ಕಣ್ಮಣಿ ಜೊತೆನೇ ಇಂಟ್ರ್ಯಾಕ್ಟ್ ಮಾಡ್ತಾ ಇರೋದು ಸಖತ್ತಾಗಿ ಒಂದು ಖುಷಿ ಕೊಟ್ಟಿತ್ತು, ಆಯಿತಾ. ಅದೇ ಕಣ್ಮಣಿ ಮತ್ತೆ ಬರ್ತಾಳ ಅಥವಾ ಬಿಗ್ ಬಾಸ್ ವಾಯ್ಸೇ ಬರುತ್ತಾ ಅನ್ನೋದನ್ನು ವೇಟ್ ಮಾಡಿ ಎಪಿಸೋಡ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Bye, take care.